ಸ್ನೇಹಿತರೆ ನಮಸ್ಕಾರ. ಮುಂಗಾರು ಮಳೆ ಡಿಸೆಂಬರ್ 2006ರಂದು ಬಿಡುಗಡೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಬದಲಾವಣೆ ತಂದ ಚಿತ್ರವಾಗಿತ್ತು. ವರ್ಷಾಂತ್ಯದಲ್ಲಿ ಬಂದ ಸಿನಿಮಾ ಆಗಿದ್ರೂ ಕೂಡ ಇದು ಬಂದ ಎರಡನೇ ವಾರದಿಂದ ಕರ್ನಾಟಕದ ಹಲವೆಡೆ ಅದ್ಭುತ ಪ್ರದರ್ಶನ ಪಡೆದುಕೊಳ್ತು. ಚಿತ್ರವನ್ನು ಯೋಗರಾಜ್ ಭಟ್ ನಿರ್ದೇಶಿಸಿದ್ರು. ಅವರ ಸರಳ ಬರವಣಿಗೆ, ಮನಸ್ಸಿಗೆ ತಾಕುವ ಮಾತುಗಳು, ಮಳೆ ಮತ್ತು ನೈಸರ್ಗಿಕ ದೃಶ್ಯಗಳ ಮೇಲಿರುವ ಆಸಕ್ತಿ ಎಲ್ಲ ಸೇರಿ ಈ ಸಿನಿಮಾಗೆ ವಿಶಿಷ್ಟ ಸೌಂದರ್ಯ ಕೊಟ್ಟವು. ಸಿನಿಮಾ ನಿರ್ಮಾಪಕರು ಇ ಕೃಷ್ಣಪ್ಪ. ಇದು EK entertainers ಎನ್ನುವ ಸಂಸ್ಥೆಯ ಅಡಿಯಲ್ಲಿ ತಯಾರಾಯಿತು. ಚಿತ್ರದ ಪ್ರಮುಖ ನಟರಾದ ಗಣೇಶ್ ಅವರಿಗೆ ಈ ಚಿತ್ರವೇ ದೊಡ್ಡ ತಿರುವು ತಂತು. ಈ ಚಿತ್ರದ ನಂತರ ಅವರಿಗೆ ಗೋಲ್ಡನ್ ಸ್ಟಾರ್ ಎಂಬ ಹೆಸರು ಪ್ರಚಲಿತವಾಯಿತು. ನಾಯಕಿಯಾಗಿ ಪೂಜಾ ಗಾಂಧಿ ನಟಿಸಿದ್ರು. Anant Nag ನಟನೆಯು ಈ ಸಿನಿಮಾಗೆ ದೊಡ್ಡ ಬಲವಾಗಿತ್ತು. ಚಿತ್ರದಲ್ಲಿ ಸುಧಾ ಬಿಲ್ವಾಡಿ, ಪದ್ಮಜ ರಾವ್, ಜೈ ಜಗದೀಶ್, ಸಂಚಿತಾ ಶೆಟ್ಟಿ ಮುಂತಾದ ಪೋಷಕ ಕಲಾವಿದರು ಕೂಡ ಗಮನ ಸೆಳೆಯುವ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ರು. ಚಿತ್ರಕ್ಕೆ ಮನೋ ಮೂರ್ತಿ ಅವರು ಸಂಗೀತ ನೀಡಿದ್ದಾರೆ. ಈ ಚಿತ್ರದ ಹಾಡುಗಳು ಆ ಕಾಲದಲ್ಲಿ ಪ್ರತಿ ಮನೆ, ಬಸ್, ಮಾರ್ಕೆಟ್, ಕಾಲೇಜು ಎಲ್ಲೆಡೆ ಕೇಳಿ ಬರ್ತಿದ್ವು. ಈ ಹಾಡುಗಳೇ ಚಿತ್ರದ ಜನಪ್ರಿಯತೆಯನ್ನ ಇನ್ನಷ್ಟು ಹೆಚ್ಚಿಸಿತು. ಚಿತ್ರದಲ್ಲಿ ಎಸ್ ಕೃಷ್ಣ ಸೆರೆ ಹಿಡಿದ ಮಳೆಯ ದೃಶ್ಯಗಳು, ಜಲಪಾತಗಳು ಮತ್ತು ಹಸಿರು ಬೆಟ್ಟಗಳು ಕಣ್ಣಿಗೆ ನಿಜಕ್ಕೂ ಹಬ್ಬವಾಗಿದ್ವು. ಈ ಸಿನಿಮಾದ ವೆಚ್ಚ ಸುಮಾರು 70 ಲಕ್ಷ ರೂಪಾಯಿ. ಆದರೆ ಸಂಗ್ರಹ ಮಾಡಿದ ಮೊತ್ತ ಆ ಕಾಲಕ್ಕೆ ಅಚ್ಚರಿಯ ಸಂಖ್ಯೆಯಾಗಿತ್ತು. ಚಿತ್ರವು ಒಟ್ಟು 75 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಇದು ಕನ್ನಡದಲ್ಲಿ ಮೊದಲ ಬಾರಿಗೆ 50 ಕೋಟಿ ಗಡಿದಾಟಿದ ಚಿತ್ರ ಎಂಬ ದಾಖಲೆಯನ್ನು ಕೂಡ ಪಡೆಯಿತು. ಮುಂಗಾರು ಮಳೆ ಸಿನಿಮಾ ಭಾರತದಲ್ಲಿ ಮಾತ್ರವಲ್ಲ, ವಿದೇಶದಲ್ಲೂ ಅದ್ಭುತ ಯಶಸ್ಸು ಕಂಡಿತು. ಈ ಚಿತ್ರವನ್ನು America, Australia, Singapore, New Zealand, Britain, Hong Kong, Dubai ಸೇರಿದಂತೆ ಒಟ್ಟು 10ಕ್ಕೂ ಹೆಚ್ಚು ದೇಶಗಳಲ್ಲಿ ಬಿಡುಗಡೆ ಮಾಡಲಾಯಿತು. ವಿದೇಶ ಪ್ರದರ್ಶನಗಳಲ್ಲಿ ಕೂಡ ಮುಂಗಾರು ಮಳೆ ದಾಖಲೆಯ ಮಟ್ಟದಲ್ಲಿ ಸಂಗ್ರಹ ಮಾಡಿತ್ತು. ವಿಶೇಷವಾಗಿ ಅಮೆರಿಕಾದಲ್ಲಿ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣಿತು. ಅಲ್ಲಿ ಸುಮಾರು 36 ಲಕ್ಷ ರೂಪಾಯಿಗಳಷ್ಟು ಕಲೆಕ್ಷನ್ ಮಾಡಿದೆ. 2025ರ ಮೌಲ್ಯಕ್ಕೆ ಹೋಲಿಸಿದ್ರೆ ಇದು ಸುಮಾರು 2 ಕೋಟಿ ರೂಪಾಯಿ ಮೌಲ್ಯಕ್ಕೆ ಸಮಾನ. ಮುಂಗಾರು ಮಳೆಯ ನಿಜವಾದ ದಾಖಲೆ ಅದರ ದೀರ್ಘಕಾಲದ ಪ್ರದರ್ಶನ. ಬೆಂಗಳೂರಿನ PVR ಚಿತ್ರಮಂದಿರದಲ್ಲಿ ಈ ಸಿನಿಮಾ 460 ದಿನಗಳ ಕಾಲ ನಿರಂತರವಾಗಿ ಪ್ರದರ್ಶಿಸಲ್ಪಟ್ಟಿತು. ಕೆಲವು ಜಿಲ್ಲೆಗಳಲ್ಲಿ ಈ ಸಿನಿಮಾ 865 ದಿನಗಳಿಗಿಂತ ಹೆಚ್ಚು ಕಾಲ ಪ್ರದರ್ಶನಗೊಂಡಿತ್ತು. ಇದು ಕನ್ನಡ ಚಿತ್ರರಂಗದ ಅತ್ಯಂತ ದೊಡ್ಡ ದಾಖಲೆಗಳಲ್ಲಿ ಒಂದು. ಮುಂಗಾರು ಮಳೆ ಹೊರಬಂದ ನಂತರ ಕನ್ನಡ ಚಿತ್ರರಂಗದ ದೃಷ್ಟಿಕೋನವೇ ಬದಲಾಗಿದೆ. ಕಡಿಮೆ ವೆಚ್ಚದಲ್ಲೂ ಗುಣಮಟ್ಟದ ಚಿತ್ರ ಮಾಡಿದ್ರೆ ಜನರು ಅದನ್ನು ಹೃದಯದಿಂದ ಸ್ವೀಕರಿಸ್ತಾರೆ ಎಂಬ ನಂಬಿಕೆ ಮೂಡಿತು. ಯೋಗರಾಜ್ ಭಟ್, ಗಣೇಶ್, ಮನೋಮೂರ್ತಿಯವರ ಜೀವನದಲ್ಲಿ ಈ ಸಿನಿಮಾ ದೊಡ್ಡ ಯಶಸ್ಸು ತಂದುಕೊಡ್ತು. ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಎಸ್ ಕೃಷ್ಣ ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿ, ಮನೋಮೂರ್ತಿ ಅತ್ಯುತ್ತಮ ಸಂಗೀತ ನಿರ್ದೇಶನ ಪ್ರಶಸ್ತಿ, ಜಯಂತ್ ಕಾಯ್ಕಿಣಿ ಅತ್ಯುತ್ತಮ ಸಾಹಿತ್ಯ ಪ್ರಶಸ್ತಿ ಮತ್ತು ನಿರ್ದೇಶಕ ಯೋಗರಾಜ್ ಭಟ್ ಅತ್ಯುತ್ತಮ ನಿರ್ದೇಶನ, ಅತ್ಯುತ್ತಮ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರು. ಉತ್ತಮ ಚಿತ್ರ ಎಂದು ಮುಂಗಾರು ಮಳೆ ಪ್ರಶಸ್ತಿ ಪಡೆದುಕೊಳ್ತು. 4ಕ್ಕೂ ಹೆಚ್ಚು ಭಾಷೆಯಲ್ಲಿ ಕೂಡ ಮುಂಗಾರು ಮಳೆ ರೀಮೇಕ್ ಆಗಿತ್ತು. ತೆಲುಗಿನಲ್ಲಿ ವಾನ, ಬೆಂಗಾಲಿಯಲ್ಲಿ ಪ್ರೇಮರ್ ಕಹಾನಿ, ಒಡಿಯಾದಲ್ಲಿ ರೋಮಿಯೋ the lover boy, ಮರಾಠಿಯಲ್ಲಿ ಪ್ರೇಮೈ ನಮಃ ಅಂತ ರೀಮೇಕ್ ಆಯಿತು. ಆದರೆ ಕನ್ನಡದಲ್ಲಿ ಸಿಕ್ಕ ಯಶಸ್ಸು ಪರಭಾಷೆಗಳಲ್ಲಿ ಸಿಗಲಿಲ್ಲ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.